ಯಾಕೆ ಸಿದ್ದರಾಮಯ್ಯ ನಮ್ಮ ಹಿಂದೂಗಳಲ್ಲಿ ಹೆಚ್ಚು ಬಡ ಹೆಣ್ಮಕ್ ಕಾಣ್ತಾ ಇಲ್ವೋ ನಿಮಗೆ ಹಿಂದೂಗಳಿರ್ತಕ್ಕಂಥ ಬಡ ಹೆಣ್ಣು ಮಕ್ಕಳಿಗೆ ಕಾಣ್ತಾ ಇಲ್ವೋ ಇವತ್ತು ಯಾರ ಮುಸ್ಲಿಮಲ್ಲಿ ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಹೊರದೇಶ ಕೊಟ್ಟರೆ ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿ ಇರಿಸಿದ್ದಾರೆ ಹಣವನ್ನ ನಮ್ಮ ಹಿಂದೂ ಮಕ್ಕಳು ಏನು ಅನ್ಯಾಯ ಮಾಡಿದ್ದಾರೆ ನಿಮಗೆ ಅನ್ಯಾಯ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳು ಐವತ್ತಕ್ಕೂ ಹೆಚ್ಚು ಇವತ್ತು ಅಗತ್ಯ ವಸ್ತುಗಳ ಬೆಲೆಯನ್ನು ಹೆಚ್ಚ ಹೆಚ್ಚು ಮಾಡಿದ್ದಾರೆ ಸಾಮಾನ್ಯ ಜನರು ಬಡವರು ಬಳಸ್ತಕ್ಕಂತ ಅಗತ್ಯ ವಸ್ತುಗಳ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ ಎಲ್ಲ ಬೆಲೆ ಏರಿಕೆಯನ್ನು ಮಾಡಿ ಇವತ್ತು ರಾಜ್ಯದಲ್ಲಿ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದಿರ್ತದೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಸರ್ಕಾರಿ ನೌಕರಿಗೆ ಸಂಬಳ ಕೊಡೋದಕ್ಕೂ ಕೂಡ ಕೊಟ್ಟಿಲ್ಲ ಇವತ್ತು ನಮ್ಮ ಜನತೆಯ ಆಶೀರ್ವಾದದಿಂದ ನಮ್ಮ ಜನಾ ಶಾಸ್ತ್ರ ಇನ್ನಷ್ಟು ಕೂಡ ಶಕ್ತಿ ಹೊಂದಿದೆ ರಾಜ್ಯದಿಂದ ಪ್ರವಾಸ ಮಾಡಿ ಇಂಥ ಒಂದು ಜನವರ ಕಾಂಗ್ರೆಸ್ ಸರ್ಕಾರವನ್ನ ಇಂಥ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳ ಬಂಡವಾಳವನ್ನು ಬಯಲು ಮಾಡತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ ಅದಕ್ಕೋಸ್ಕರ ಜನಾಕ್ರೋಶ ಅಂತ ನಾವು ಶುರುವಾಗ್ತೀವಿ ಬಂದು ತಲುಪಿಸಲಾಗುತ್ತೆ ಅಂತ ಕಟ್ಟಬಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂತೇಳಿದ್ರೆ ಹೋರಾಟ ಹೋರಾಟ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಯಾವುದು ಚುನಾವಣೆಗೋಸ್ಕರ ಅಲ್ಲ ಇವತ್ತು ಜನಪರವಾಗಿ ಆಡಳಿತ ನೀಡ್ತೇವೆ ಅಂತೇಳಿ ಅಧಿಕಾರದ ಚುಕ್ಕಾಣಿರ್ತಕ್ಕಂಥ ಈ ಜನವರೋಧ ಕಾಂಗ್ರೆಸ್ ಸರ್ಕಾರ ವಿರೋಧಿ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಇಂಥ ಹಿನ್ನೆ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಲ್ಲ ಬಡ ಸಮೇತಕ್ಕಿರ್ತಾ ಇರ್ತಕ್ಕಂಥ ಶಕ್ತಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ